ಈಗ Drona ರು ಮಹಾವೀರರು ಅಂತ ಅನ್ನೋದು ಕುರುಕ್ಷೇತ್ರ ಬರೋವರಿಗೆ ಹೆಂಗೆ ಗೊತ್ತಾಗಬೇಕು? Drona ರು ಯುದ್ಧ ಮಾಡಿದ ಸನ್ನಿವೇಶಗಳೇ ಕಾಣಿಸೋಲ್ಲ, ashwatthama ಯುದ್ಧ ಮಾಡಿದ ಘಟನೆಗಳು ಕಾಣಿಸೋಲ್ಲ. ಇವರು ಯುದ್ಧಕ್ಕಿಂತ ಮೊದಲು ಯಾವ ನಿಯಮಗಳನ್ನೆಲ್ಲ ಇಟ್ಕೋಬೇಕು ಅಂತ ಒಂದು ಮಾಡಿದ್ರಲ್ಲ, ಅದರಲ್ಲಿ ಇದು ಕೂಡ ಹೌದು. ಆ ಭಾಷ್ಯ ಅಂತ ಅಂದರೆ ಮೊದಲು ಮಾತಾಡಬೇಕು ಅವನ ಜೊತೆಗೆ ಅಂತ. ಯಾಕೆ ಮಾತಾಡಬೇಕು ಅಂತ ಅಂದರೆ, ಅಂದರೆ ಇಷ್ಟ ಇಲ್ಲದವನ ಜೊತೆಗೆ ಯುದ್ಧ ಮಾಡಬಾರ್ದು, ಉತ್ಸಾಹ ಇಲ್ಲದವನ ಜೊತೆಗೆ ಯುದ್ಧ ಮಾಡಬಾರ್ದು ಅಂತ ಇನ್ನೂ ಎರಡು ನಿಯಮ ಇದೆ ಅವರದ್ದು. ಅವನನ್ನು ಹೊಗಳೋದಕ್ಕೆ ಆರಂಭ ಮಾಡ್ತಾನೆ ashwatthama. ಹೇಳ್ತಾನೆ ಕಮಲಪತ್ರಾಕ್ಷ ಅಂತ, ಅಂದರೆ ಕಮಲದ ದಳದಂತೆ ಕಣ್ಣುಗಳು ಅಂತ. ಅಷ್ಟು ಸುಂದರವಾಗಿದ್ದವನು ಪಾಂಡ್ಯರಾಜ ಅಂತ. ವಜ್ರಾಯುಧದ ವಜ್ರಾಯುಧವನ್ನು ಬಳಸುವಷ್ಟು ಚೆನ್ನಾಗಿ ಆಯುಧಗಳನ್ನು ಬಳಸ್ತಿ ಅಂತ. ಬಲ ಪೌರುಷ ಎರಡೂ ಇದೆ ನಿನ್ನಲ್ಲಿ ಅಂತ. ನಿನ್ನನ್ನು ತಡೆಯೋದಕ್ಕೆ ಮದನ್ಯಂ ನಾನು ಪಶ್ಚಾಮಿ ಪ್ರತಿವೀರಂ ತವಾಹವೆ ಅಂತ. ನಿನ್ನನ್ನು ನಮ್ಮ ಕಡೆಯಿಂದ ತಡೆದು ನಿಲ್ಲಿಸೋದಕ್ಕೆ ನನ್ನನ್ನು ಬಿಟ್ಟು ಇನ್ಯಾರಾದರೂ ಇಲ್ಲಿ ಸಮರ್ಥರಿದ್ದಾರೆ ಅಂತ ನನಗನ್ನಿಸೋದಿಲ್ಲ ಅಂತ ashwatthama ಹೇಳ್ತಾನೆ. ಈ ashwatthama ನ ತರಹದ ವ್ಯಕ್ತಿಗಳು ನಮಗೆ ತುಂಬ ಕಾಣಿಸ್ತಾರೆ ನಮ್ಮ ಸುತ್ತಮುತ್ತ. ಮನುಷ್ಯ ಒಳ್ಳೆಯವನೇ, ಆದರೆ ಏನು ಅಂತ ಹೇಳೋಕ್ಕಾಗಲ್ಲ ಅಂತ.
ಕರೆಕ್ಟ್. ಸ್ನೇಹಿತರೆ ನಮಸ್ಕಾರ. gaurish akki studio ದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳು ಕಾರ್ಯಕ್ರಮದಲ್ಲಿ Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show.
ನಮಸ್ತೆ.
ನಮಸ್ತೆ. ಸೊ ಹದಿನಾರನೇ ದಿನದ ಯುದ್ಧವನ್ನು ಮತ್ತೆ ನಾವು ಶುರು ಮಾಡೋಕ್ಕಿಂತ ಮುಂಚೆ Sampa ಸರ್ ನನ್ನ ಕೈಗೆ ಒಂದು ಪುಸ್ತಕ ಕೊಟ್ಟಿದ್ದಾರೆ. ಅದು ಅವರ ಗುರುಗಳ ಪುಸ್ತಕ. ಹೀಗಾಗಿ ಅದ್ರ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳಿ ಈ ಕಾರ್ಯಕ್ರಮ ಶುರು ಮಾಡೋಣ ಅಂತ. ಇದ್ರ ಹೆಸರು ತತ್ವ ಗಣಪತಿ ಅಂತ, ಬರೆದವರು doctor K L Shankar Narayana Jois ಅಂತ. ಸರ್, ಭಾಳ ನೋ ನೋಡೋಕೆ ತುಂಬ ಚೆನ್ನಾಗಿದೆ ಪುಸ್ತಕ ಮತ್ತು ಭಾಳ ಒಳ್ಳೆ ಪುಸ್ತಕ ಅಂತ ಅನಿಸುತ್ತೆ. ಆದರೆ ಸರ್ ಅದ್ರ ಬಗ್ಗೆ ಹೇಳಬೇಕು ಜಾಸ್ತಿ. ತತ್ವ ಗಣಪತಿ ಅಂದರೆ ಏನು ಸರ್?
ಈ ಗಣಪತಿ ಅಂತ ಅಂದಾಗ ನಮ್ಮ ದೇವತೆಗಳಲ್ಲಿ ಗಣಪತಿಯ ಒಟ್ಟು ಆಕಾರ, ಸ್ವರೂಪ, ಅವನ ವಾಹನ ಇವೆಲ್ಲ ವಿಭಿನ್ನವಾಗಿದೆ. ಅದು ವಿಚಿತ್ರ ಅಂತ ಕೂಡ ಅನಿಸುತ್ತೆ.
ಹೌದು ಹೌದು, ಹೊಟ್ಟೆ, ಹೌದು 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 ಹೌದು, ಇಲಿ ವಾಹನ,
ಅಷ್ಟು ದೊಡ್ಡ ಗಣಪತಿ, ಬೃಹದಾಕಾರದ ಹೊಟ್ಟೆ, ಹೊಟ್ಟೆಗೊಂದು ಸರ್ಪ ಸುತ್ತಕೊಂಡಿದ್ದಾನೆ, ಒಂದು ಇಲಿ ವಾಹನ, ಆಮೇಲೆ ಮುಖ ಆನೆಯದ್ದು, ಇದು ಒಂದೇ ದಂತ, ಹೀಗೆ ಒಂಥರ ವಿಚಿತ್ರವಾಗಿ ಅಂತ ಹೇಳೋ ಥರ ಕಾಣಿಸ್ತಾನೆ.
ಹ್ಞೂ
ಆದರೆ ಇವತ್ತು ಅಂದರೆ ಆ ಭಾಷೆಯಲ್ಲಿ ಹೇಳ್ತಾರೆ ಭಾಳ ಕ್ಯೂಟ್ ಅಂತ.
ಹೌದು
ಈಗ ನಮ್ಮ ಯಂಗ್ ಜನ್ರೇಷನ್ ಗಣಪತಿನ ಇಷ್ಟಪಡ್ತಾರೆ, ಭಾಳ ಕ್ಯೂಟ್ ಗಣಪತಿ ಅಂತ ಹೇಳ್ತಾರೆ ಅವರು.
ಹ್ಞೂ ಹೌದು ಹೌದು ಹೌದು
ಈ ಈ ವೈ ಇದಿದೆಯಲ್ಲ, ಇದು ಯಾಕೆ ಹೀಗೆ ಅನ್ನೋದು, ಇದನ್ನು ಹಲವು ತರಹದಲ್ಲಿ ವಿಮರ್ಶಿಸ್ಕೊಂಡು ವಿಮರ್ಶಿಸ್ಕೊಂಡು ಹೋಗ್ತಾರೆ ಹೊರಗಡೆ. ವಾಸ್ತವವಾಗಿ ಇದರ ತತ್ವ ಏನು ಅಂತ, ಇದರ ಅಂತರಾರ್ಥ ಏನು ಅಂತ ಈ ಪುಸ್ತಕ ತುಂಬ ಚೆನ್ನಾಗಿ ಹೇಳುತ್ತೆ. ನಮ್ಮಲ್ಲಿ ಏನಾಗುತ್ತೆ, ಎಲ್ಲವನ್ನ ನಾವು ಈ ಕಥೆಗಳನ್ನು ಅಷ್ಟರ ಆಧಾರದ ಮೇಲೆ ಕಟ್ಕೊಂಡಿರ್ತೀವಿ. ದೇವರು ದೇವರ ಸ್ವರೂಪ ಅಂತಂದಾಗ ಅದಕ್ಕೊಂದು ಕಥೆ ಏನೋ ಇರುತ್ತೆ ಪುರಾಣದಲ್ಲಿ, ಅಷ್ಟನ್ನು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಆ ಕಥೆಗಳಿಗೆಲ್ಲ ಒಂದು ಅಂತರಾರ್ಥ ಇದೆ ಮತ್ತು ಈ ಸ್ವರೂಪಕ್ಕೆಲ್ಲ ಒಂದು ಬೇರೆ ಅರ್ಥ ಇದೆ. ಅದೇನನ್ನೋ ಹೇಳ್ತಾ ಇದೆ, ಏನನ್ನೋ ಧ್ವನಿಸ್ತಾ ಇದೆ, ಯಾವುದೋ ಒಂದು ಕಾರಣಕ್ಕಾಗಿ ಅದಾಗಿದೆ. ಅದು ಆ ದೇವತಾ ತತ್ವ ಅಂತ ಕರೆಸಿಕೊಳ್ಳುತ್ತೆ. ವಾಸ್ತವವಾಗಿ ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಅದು ಗೊತ್ತಾಗದೇ ಇದ್ದಾಗ ಎಷ್ಟೋ ಸಲ ನಮಗೆ ಈ ದೇವತೆಗಳ ಸ್ವರೂಪ ಅವೆಲ್ಲ ಏನೂ ಅರ್ಥ ಆಗೋಲ್ಲ. ಅವ್ರು ಯಾಕೆ ಹಂಗೆ ಮಾಡಿದ್ರು, ಅವರ ಇದೇನು ಅನ್ನೋದೇನು ಗೊತ್ತಾಗೋದೇ ಇಲ್ಲ ನಮಗೆ. ಅದನ್ನು ಈ ಪುಸ್ತಕ ತುಂಬ ಚೆನ್ನಾಗಿ ಹೇಳುತ್ತೆ. ಒಟ್ಟು ಇಡೀ ಗಣಪತಿಯನ್ನು ಪರಿಚಯಿಸುತ್ತೆ ಪುಸ್ತಕ. ಅವನ ಕಥೆಗಳೂ ಇವೆ, ಅವನ ಹುಟ್ಟಿನ ಕಥೆಯಿಂದ ಹಿಡಿದು ಅವನ ಬಗ್ಗೆ ಇರುವ ಪ್ರಚಲಿತವಾದ ಕಥೆಗಳೆಲ್ಲ ಇವೆ. ಅದರ ಜೊತೆಗೆ ಆ ಕಥೆಗಳ ಅಂತರಾರ್ಥ ಏನು ಅಂತಲೂ ವಿವರಿಸುತ್ತೆ ವಿವರಿಸುತ್ತೆ. ಜೊತೆಗೆ ಸೃಷ್ಟಿತತ್ವ ಏನು, ಸೃಷ್ಟಿ ಕ್ರಮ ಏನು, ಅದಕ್ಕೂ ಗಣಪತಿಗೂ ಏನು ಸಂಬಂಧ, ಅವನನ್ನು ಮಣ್ಣಲ್ಲಿ ಯಾಕೆ ಮಾಡ್ತೀವಿ, ನೀರಲ್ಲಿ ಯಾಕೆ ವಿಸರ್ಜಿಸ್ತೀವಿ ಅನ್ನೋ ತರಹದ ಅಂಶಗಳು. ಆಮೇಲೆ ಈಗ ನಾವು shiva vishnu ಅಂತಲ್ಲ ಅಂದಾಗ ಅಥವಾ ದೇವಿ ಅಂತೆಲ್ಲ ಸ್ವರೂಪ ಬಂದಾಗ ನಾವು ಒಂದು ಕಟ್ಟುಮಸ್ತಾದ ದೇಹವನ್ನು ನೋಡ್ತೀವಲ್ಲ ಅಲ್ಲಿ, ಅಂದರೆ ಒಂದು ಒಂದು ಪ್ರಪೋರ್ಷನೇಟ್ ಅಂತ ಹೇಳೋ ತರಹದ ದೇಹವನ್ನೇ ನೋಡ್ತೀವಿ ನಾವು ಅವರ ಮೂರ್ತಿಗಳಲ್ಲಿ. ಯಾರು ಈಗ ಆಂಜನೇಯ ಅಂದರೆ ಒಂದು ಒಂಥರ ಸಿಕ್ಸ್ ಪ್ಯಾಕ್ ಥರ ಇರೋದು, ಅಥವಾ ರಾಮ ಅಂದರೆ ಅದೇ ತರಹದ ಒಂದು ನೀಳಕಾಯನಾದವನು ಅಂತ, ಹೀಗೆ ಎಲ್ಲ ದೇವತೆಗಳದ್ದು, ಕಾರ್ತಿಕೇಯ ಇರಲಿ, ಎಲ್ಲ ದೇವತೆಗಳು. ಒಂದು ದೇವತೆ ಮಾತ್ರ ಒಂದು ದಪ್ಪ ಹೊಟ್ಟೆ ಇದೆ. ಇವತ್ತಿನ ಪ್ರಕಾರ ಹಾಗೆಲ್ಲ ಹೊಟ್ಟೆ ಇರಲೇಬಾರದು ಅಂತ ನಾವು ಅಂದ್ಕೊಂಡು ಕೂತಿದ್ದೀವಿ. ಅಂದರೆ ಅದಕ್ಕಾಗಿ ಭಾಳ ಪ್ರಯತ್ನ ಪಡ್ತಾ ಇರ್ತೀವಲ್ಲ. ಹೊಟ್ಟೆ ಕರಗಿಸೋದು ಅನ್ನೋದು ಒಂದು ದೊಡ್ಡ ಕೆಲಸ ಅನ್ನೋದಕ್ಕಿಂತ ದೊಡ್ಡ ಉದ್ಯಮ.
ಬಿಸ್ನೆಸ್ ಬಿಸ್ನೆಸ್
ಕರೆಕ್ಟಾಗಿ ನಾನು ಹೇಳೋಕೆ ಹೊರಟ ಶಬ್ದನೇ ನೀವು ಹೇಳಿದ್ರಿ.
ಕರೆಕ್ಟ್,
ಅದೆಲ್ಲ ಯಾಕಲ್ಲ ಅಂತೆಲ್ಲ ವಿವರಿಸ್ ವಿವರಿಸುತ್ತೆ ಇದು. ಅಂದರೆ ಸತ್ವ ರಜಸ್ಸು ತಮಸ್ಸು ಅನ್ನೋದು ಸೇರಿಕೊಂಡಿದೆ. ವಾತಪಿತ್ತ ಶ್ಲೇಷ್ಮಗಳೇ ನಮ್ಮ ದೇಹದಲ್ಲಿ ಅಥವಾ ಸೃಷ್ಟಿಯಲ್ಲಿದೆ ಸತ್ವ ರಜಸ್ಸು ತಮಸ್ಸುಗಳು. ಆ ಆ ಅಂಶ ಯಾವುದು ಹೆಚ್ಚಿದ್ದಾಗ ದೇಹ ಆ ಥರ ಇರುತ್ತೆ, ಸಹಜವಾಗಿರುತ್ತೆ. ಪ್ರಕೃತಿ ಅಂತ ಕರೀತಾರೆ, ದೇಹ ಪ್ರಕೃತಿ ಅಂತ. ಕೆಲವರು ದಪ್ಪನೇ ಇರ್ತಾರೆ, ಅದು ತೆಳು ಆಗಬೇಕಾಗಿರೋದಲ್ಲ ಅದು.
ಹೌದು, ಕರೆಕ್ಟ್,
ಕೆಲವರು ತೆಳು ಇರ್ತಾರೆ, ಅವ್ರು ದಪ್ಪ ಆಗಬೇಕಾಗೂ ಇಲ್ಲ.
ಎಕ್ಸಾಕ್ಟ್ಲಿ,
ಈ ಈ ಇವತ್ತು ಹೋಗ್ತಾ ಇರೋ ಈ ಮಾನದಂಡಗಳೇ ಭಾಳ ತಪ್ಪಿದೆ.
ಹೌದು,
ಅದು ಅದನ್ನೆಲ್ಲ ವಿವರಿಸ್ತಾ ತತ್ವಶಾಸ್ತ್ರಗಳು ಏನು ಹೇಳಿವೆ, ಸಾಂಖ್ಯ ದರ್ಶನಗಳು ಇನ್ನೊಂದು ಎಲ್ಲ ಏನು ಹೇಳಿವೆ ಅಂತ ಹೇಳ್ತಾ ಅವುಗಳಿಗೆಲ್ಲ ಏನರ್ಥ ಅಂತ ಅಂದರೆ, ಇವನ್ ಗಣಪತಿಗೆ ಯಾಕೆ ದಪ್ಪ ಹೊಟ್ಟೆ ಅನ್ನೋದನ್ನು ಕೂಡ ವಿವರಿಸ್ಕೊಂಡು ಹೋಗುತ್ತೆ ಪುಸ್ತಕ. ಹಾಗಾಗಿ ಬಹಳ ವಿಶಿಷ್ಟವಾಗಿ ಬರೆದಾರೆ. ಸಣ್ಣ ಪುಸ್ತಕ ಅಂದರೆ ಸಾವಿರಾರು ಪುಟಗಳಲ್ಲಿ ಹೇಳಬಹುದಾದದ್ದನ್ನು ಒಂದು ಪುಟ್ಟ ಪುಸ್ತಕದಲ್ಲಿ ಹೇಳಿದ್ದಾರೆ. ಆದರೆ ಒಂದು ಸಮಗ್ರ ಪರಿಚಯ ಸಿಗುವಂತೆ ಇದೆ ಇದರಲ್ಲಿ.
ಭಾಳ ಚೆನ್ನಾಗಿದೆ ಈ ಪುಸ್ತಕ. ಸದಾತನ ಪ್ರಕಾಶನ ಬೆಂಗಳೂರಿನವ್ರು ಪಬ್ಲಿಷ್ ಮಾಡಿದ್ದಾರೆ. ಇನ್ನೂರು ರೂಪಾಯಿ ಬೆಲೆ ಇದ್ರದ್ದು. ಆಸಕ್ತರು ದಯವಿಟ್ಟು ಇದನ್ನು ಬೈ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದರಲ್ಲಿ ನೋಡಿ ವಿಷಯ ಪ್ರವೇಶ, ಏನೇನು ವಿಷಯ ಸೂಚಿದೆ ಅಂದರೆ, ವಿಷಯ ಪ್ರವೇಶ, ತಾತ್ವಿಕ ಭೂಮಿಕೆ, ಮಹರ್ಷಿ ದರ್ಶನ ಮತ್ತು ಸಾಹಿತ್ಯ, ಗಣಪನ ಸ್ವರೂಪ, ಗಣಪನ ಹಿರಿಮೆ ಗರಿಮೆ, ಗಣಪ ಆರಾಧನೆ. ಅನುಬಂಧದಲ್ಲಿ ಗಣಪತ್ಯ ಅಥರ್ವ ಶೀರ್ಷೋಪನಿಷತ್ ಇದೆ, ಗಣೇಶ ಪಂಚರತ್ನಂ ಇದೆ, ಶ್ರೀ ಗಣೇಶ ಭುಜಂಗ ಸ್ತೋತ್ರಂ ಇದೆ. ಸೊ ಇದು ಈ ಪುಸ್ತಕದ ಕುರಿತಾಗಿ. ಆದರೆ ಇನ್ನೊಂದು ಪ್ರಶ್ನೆ ಕೇಳಿ ನಾನು ಇದನ್ನ ಈ ಒಂದು ಸಂವಾದ ಮುಗಿಸ್ತೀನಿ. Sir, doctor K L Shankar Narayan Jois ಇವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ sir?
Doctor K L Shankaranarayana ಜೋಯಿಸರವರು ನನಗೆ ಗುರುಗಳು, ನನಗೆ ಪಾಠ ಮಾಡಿದವರು ಅವರೇನೆ. ನಾನಿವತ್ತು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಅದರಲ್ಲಿ ಎರಡು ಮುಖ್ಯ ಕಾರಣಗಳು. ಒಬ್ಬರು ರಾಮಭದ್ರಾಚಾರ್ಯರು, ಒಬ್ಬರು ಕೆ ಎಲ್ ಶಂಕರನಾರಾಯಣ ಜೋಯಿಸರು. ಬಹಳ ದೊಡ್ಡ ವಿದ್ವಾಂಸರು. ಭಾರತೀಯ ಏನು ನಮ್ಮ ಪರಂಪರೆ ಇದೆ, ಸಂಸ್ಕೃತಿ ಇದೆ, ಅದರ ಬಗ್ಗೆ ಆಳವಾದ ತಿಳುವಳಿಕೆ ಇರುವಂಥವರು. ಮತ್ತು ಹೊರಗಡೆಯ ಇದು ಕೂಡ ಇದ್ದವರು, ಅಂದರೆ ಸೈನ್ಸ್ ಕೂಡ ಓದಿದವರು ಅವರು, ಇಂಗ್ಲೀಷ್ನಲ್ಲೆಲ್ಲ ಪ್ರಬುದ್ಧತೆ ಇರುವವರು, ದೇಶ ವಿದೇಶಗಳನ್ನು ಸುತ್ತಿ ಸಂಸ್ಕೃತಿ ಪ್ರಸಾರದ ಕಾರ್ಯವನ್ನು ಮಾಡಿದವರು. ಅಂದರೆ ಕೇವಲ ಪಾರಂಪರಿಕ ವಿದ್ವಾಂಸರಲ್ಲ ಅವರು, ವಿಜ್ಞಾನವೂ ಗೊತ್ತು, ಹೊರಗಡೆಯ ಇದು ಗೊತ್ತು. ಹಾಗೆ ಅಂದರೆ ಇಂಗ್ಲೀಷ್ ಎಮ್ ಎನೂ ಮಾಡಿದವರು, ಸೈನ್ಸ್ ಓದಿದವರು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ತಿಳುವಳಿಕೆ ಇರುವಂಥವ್ರು. ಯೋಗದ ವಿಷಯದಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದವರು ಅವರು. ಯೋಗವನ್ನು ಪ್ರಧಾನವಾಗಿ ಇಟ್ಕೊಂಡು ಕೆಲಸ ಮಾಡಿದವರು. ಮೈಸೂರಿನಲ್ಲಿ ಭಾರತೀಯ ಯೋಗಧಾಮ ಅಂತ ಒಂದು ಅವರೇ ಸಂಸ್ಥೆ ನಡೆಸ್ತಾ ಇದ್ದಾರೆ ಈಗ.
ಮತ್ತು ಅವರು ನಿವೃತ್ತ ಪ್ರಾಧ್ಯಾಪಕರು, ಶ್ರೀ ಮನ್ಮಹಾರಾಜ ಸಂಸ್ಕೃತ ಕಾಲೇಜು, ಮೈಸೂರು. ಸೊ ಹೀಗೆ ಇರುವಂಥ doctor K L Shankaranarayan Jois ಅವರ ಈ ಕೃತಿ ತತ್ವಗಣಪತಿ ಭಾಳ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಆಸಕ್ತರು ದಯವಿಟ್ಟು ಕೊಂಡು ಓದಿ ಅಂತ ಕೇಳ್ತಾ, ಸರ್ thank you sir ಈ ಪುಸ್ತಕ ಪರಿಚಯಿಸಿದ್ದಕ್ಕೆ. ಎಸ್, ನಾವು ಮತ್ತೆ ನಮ್ಮ ರುಟೀನ್ ವರ್ಕ್ಗೆ ಬರೋದಾದರೆ Mahabharata ರಹಸ್ಯಗಳ ಕಾರ್ಯಕ್ರಮದಲ್ಲಿ ಹದಿನಾರನೇ ದಿನದ ಯುದ್ಧದಲ್ಲಿದ್ದೀವಿ. ಮತ್ತೊಂದು ಹೊಸ ಹೆಸರನ್ನ ನಾವು ಕೇಳಿದ್ವಿ, ಅದು ಪಾಂಡ್ಯರಾಜನ ಹೆಸರು. ಪಾಂಡ್ಯರಾಜ ಪಾಂಡವರ ಪರವಾಗಿ ಬಂದು ಕೌರವರನ್ನ ಸದೆ ಬಡಿತಾ ಇದ್ದಾನೆ.
ಹೌದು ಹೌದು.
ಮತ್ತು ಆತ krishna ಮತ್ತು arjuna ರ ಬಿಟ್ಟರೆ ನನ್ನ ಸರಿಸಮಾರು ಯಾರೂ ಇಲ್ಲ, ಸರಿಸಮಾನರು ಯಾರೂ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದನ್ನು ಸರ್ ಹೇಳಿದರು. ಆಮೇಲೆ ಕೃಷ್ಣಾರ್ಜುನರು ಕೂಡ ನನಗಿಂತ ಸ್ವಲ್ಪ ದೊಡ್ಡವರು ಅನ್ನೋ ಮಾತನ್ನು ಕೂಡ ಹೇಳ್ತಾನೆ. ಅದು ಆತನ ಸಾಮರ್ಥ್ಯವನ್ನು ತೋರಿಸುತ್ತೆ ಅಂತ ನನಗನ್ಸುತ್ತೆ. ಸೊ ಈಗ ಹದಿನಾರನೇ ದಿನ ಅಂದರೆ ಕೇವಲ ಮೂರು ದಿನಗಳು ಬಾಕಿ ಉಳ್ಕೊಂಡಿವೆ. ಹೀಗಾಗಿ ಈ ಈ ಪಾಂಡ್ಯರಾಜನ ಕುರಿತಾಗಿ ನಾವು ಶುರು ಮಾಡಿದ್ವಿ, ಈಗ ಎಲ್ಲಿಗೆ ಹೋಗುತ್ತೆ ಅನ್ನೋದು ನೋಡೋಣ ಸರ್.
ಪಾಂಡ್ಯರಾಜ ಬಹಳ ಆತ್ಮಾಭಿಮಾನ ಇರುವ ಅಂತ. ಈ ಈ ಏನಂದರೆ ಈ ಇದರಲ್ಲಂತೂ, ಈ ಕ್ಷೇತ್ರದಲ್ಲಂತೂ ಈ ಥರದ ತನ್ನ ಮೇಲೆ ಒಂದು ಭರವಸೆ ಅನ್ನೋದು ಬಹಳ ಮುಖ್ಯವಾಗಿ ಬಿಡುತ್ತೆ. ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗಲೂ ತನ್ನ ಮೇಲಿನ ಭರವಸೆ ಬಹಳ ಮುಖ್ಯ. ಅಂದರೆ ನಾನಿದ ಇದನ್ನು ಮಾಡಬಲ್ಲೆ ಅಂತ ಬರದೇ ಇದ್ದರೆ ನಾವು ಅದರಲ್ಲಿ ಪೂರ್ಣ ಯಶಸ್ವಿ ಆಗೋದೇ ಇಲ್ಲ.
ಕರೆಕ್ಟ್. ಹ್ಞೂ
ಅದು ಅದರಲ್ಲೂ ಯುದ್ಧದಂತಹ ವಿಷಯದಲ್ಲಿ ಅವನಿಗೆ ಅವನ ಬಗ್ಗೆ ಅಂದರೆ ಅತಿ ಅನ್ನುವಷ್ಟು ಭರವಸೆ ಅವನಿಗೆ ಅವನ ಮೇಲೆ ಬೇಗೇ ಬೇಕೇ ಬೇಕು.
ಕರೆಕ್ಟ್. ಜೀವನ್ ಮರಣದ ಪ್ರಶ್ನೆ ಅದು.
ಹಾಗೆ ಜೀವನ ಮರಣದ ಪ್ರಶ್ನೆ ಆಗಿರುತ್ತೆ. ಹಾಗಾಗಿ ಪ್ರಾಯಶಃ ಹುಸಿಯಾಗಿ ಆದರೂ ಏ ನನ್ನಿಂದ ಆಗತ್ತೆ ಬಿಡು, ನಾನು ಮಾಡಿಬಿಡ್ತೀನಿ ಅಂತ ಅವನೇ ಅವನಿಗೊಂದು ಉತ್ಸಾಹ ತುಂಬಿಕೊಂಡು ನುಗ್ಗಬೇಕಾಗಿರುವಂಥ ಒಂದು ಕ್ಷೇತ್ರ ಅದು. ಒಂದು ಒಂದು ಸ್ವಲ್ಪ ಹೆದರಿದರೂ ಕೂಡ ಇದ್ದ ಸಾಮರ್ಥ್ಯವೂ ಹೋಗ್ಬಿಡತ್ತೆ ಅಲ್ಲಿ, ಇದ್ದ ಸಾಮರ್ಥ್ಯವೂ ಹೋಗ್ಬಿಡತ್ತೆ. ಹಾಗಾಗಿ ಸಹಜವಾಗಿಯೇ ಈ ವೀರರು ತಮ್ಮನ್ನು ಹೆಚ್ಚು ಅಂತ ಭಾವಿಸಿಕೊಳ್ತಾ ಇರುವ ಅಭ್ಯಾಸ ಅವರಿಗಿರುತ್ತೆ. ಇವನಿಗೆ ಸಹಜವಾಗಿದೆ ಅದು ಅಭಿಮಾನ ಅನ್ನೋದು. ಇಲ್ಲಿ ಈ ಇದು ಇನ್ನೊಂದೇನು ಇಲ್ಲಿ ಗಮನಿಸಬೇಕಾದದ್ದು ಅಂದರೆ, ಯಾರಿಗಿಂತ ಯಾರು ಹೆಚ್ಚು ಅಂತ ಇದೆಯಲ್ಲ, ಇವತ್ತು ನಾವು ಕುಳಿತುಕೊಂಡು ಯಾರೋ ಇದರಲ್ಲಿ ಮಹಾವೀರರು ಅಂತ ನಾವೊಂದು ಪಟ್ಟಿ ತೆಗಿಬೋದೇನೋ, ಆದರೆ ಆ ಕಾಲದಲ್ಲಿಯೇ ನಿಂತ್ಕೊಂಡಾಗ ಅಷ್ಟು ಸುಲಭ ಅಲ್ಲ. ಏನಾಗುತ್ತೆ ನಮಗಿವತ್ತು ಹೇಗೆ ಸಿಗತ್ತೆ ಅಂದರೆ, Mahabharata ದಲ್ಲಿ ನಡೆದ ಎಷ್ಟಾರು ಯುದ್ಧಗಳನ್ನು ನೋಡಿ, ಈ ಯುದ್ಧ ಈ ಯುದ್ಧ ಈ ಯುದ್ಧ ಎಲ್ಲ ಇಟ್ಕೊಂಡಾಗ ಹಾಂ ಇವನು ಇವನು ಮೇ ನಂಬರ್ ಒನ್, ಇವನು ನಂಬರ್ ಟೂ ಅಂತ ನಾವು ವಿಭಾಗಿಸ್ಬೋದು ಅಂತ.
ಹೌದು,
ಅವತ್ತು ಹಂಗಾಗಿರೋದಿಲ್ಲ.
ಕರೆಕ್ಟ್. ಹ್ಞೂ
ಈಗ ಕುರುಕ್ಷೇತ್ರ ಯುದ್ಧ ನಮಗೆ ಬಹಳ ಪ್ರಧಾನವಾಗಿ ಅದಕ್ಕೆ ಆಕಾರವಾಗಿ ಸಿಗೋದು ಯಾರ ಸಾಮರ್ಥ್ಯ ಎಷ್ಟು ಅಂತ ಗೊತ್ತಾಗೋದಕ್ಕೆ.
ಹ್ಞೂ
ಅಲ್ಲಿನೂ ನಡೀತಾ ಇದೆ ಅದು. ಹಾಗಾಗಿ ಅದಕ್ಕಿಂತ ಮೊದಲು ನಡೆದ ಸಣ್ಣ ಸಣ್ಣ ಯುದ್ಧಗಳ ಮೇಲೆ ತೀರ್ಮಾನ ಆಗಬೇಕಾಗಿದೆ ಅಷ್ಟೇ. ಹಾಗೆ ನೋಡಿದಾಗ ಈಗ Drona ರು ಮಹಾವೀರರು ಅಂತ ಅನ್ನೋದು ಕುರುಕ್ಷೇತ್ರ ಬರೋವರಿಗೆ ಹೆಂಗೆ ಗೊತ್ತಾಗಬೇಕು? Drona ರು ಯುದ್ಧ ಮಾಡಿದ ಸನ್ನಿವೇಶಗಳೇ ಕಾಣಿಸೋಲ್ಲ, ashwatthama ಯುದ್ಧ ಮಾಡಿದ ಘಟನೆಗಳು ಕಾಣಿಸೋಲ್ಲ. ಹಾಗಿರುವಾಗ ಏನಾಗುತ್ತೆ, ಯಾರು ಅಂತ ತೀರ್ಮಾನ ಆಗೋಲ್ಲ. ಅವನೆಷ್ಟು ಕಲ್ತಿದ್ದಾನೋ ನಾನು ಅಷ್ಟು ಕಲ್ತಿದ್ದೀನಿ ಅಂತಲೇ ಇರುತ್ತಲ್ಲ. ಅದು ಒಂದು ಕಾರಣ ಇರುತ್ತೆ ಇಲ್ಲಿ ಈ ಈ ಅಭಿಮಾನಗಳು ರೂಪುಗೊಳ್ಳೋದಕ್ಕೆ. ಅಂದರೆ ಅವನನ್ನು ದುರಭಿಮಾನಿ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಅವನು ಹಾಗೆ ಅಂದ್ಕೊಳ್ಳೋದನ್ನು. ಕೃಷ್ಣಾರ್ಜುನರು ತನಗಿಂತ ಸ್ವಲ್ಪ ಮೇಲೆ ಅಂತ ಹೇಳೋದಕ್ಕೆ ಅಲ್ಲಿರೋರಲ್ಲಿ ಅಸಂಖ್ಯ ಯುದ್ಧಗಳನ್ನು ಮಾಡಿ ತೋರಿಸಿರೋರು ಕೃಷ್ಣಾರ್ಜುನರೇ. krishna ತುಂಬ ಯುದ್ಧ ಮಾಡಿದ್ದಾನೆ ಮತ್ತು arjuna ನ ಯುದ್ಧಗಳು ಕೂಡ ಪ್ರಸಿದ್ಧವಾಗಿರೋದ್ರಿಂದ ಅವರನ್ನು ಮಾತ್ರ ಹೆಸರಿಸೋದಕ್ಕಾಗತ್ತೆ. ಕರ್ಣ ಒಂದು ಸಲ ದಿಗ್ವಿಜಯ ಮಾಡಿರೋದ್ರಿಂದ ಅವನೊಂದು ಸ್ವಲ್ಪ ಗುರುತಿಸ್ಬೋದು. dhuryodhana ನ ಗುರುತಿಸೋದಕ್ಕೆ ಕಷ್ಟ. ಚೆನ್ನಾಗಿದ್ದಾನಂತೆ, ಒಳ್ಳೆ ಯುದ್ಧ ಮಾಡ್ತಾನಂತೆ, ಚೆನ್ನಾಗಿ ಕಲ್ತ್ಕೊಂಡಿದ್ದಾನಂತೆ ಅಂತ ಇಷ್ಟೇ ಮಾಹಿತಿ ಹೋಗಿರುತ್ತೆ ಹೊರತು ಮಾಡಿ ತೋರಿಸಿದ್ದಿರೋದಿಲ್ಲ. ಹಾಗಾಗಿ ಪಾಂಡ್ಯನಿಗೆ ಅಭಿಮಾನ ಬಹಳ ಸಹಜವಾದದ್ದು ಕೂಡ. ಆ ಅಭಿಮಾನದಲ್ಲೇ ಅವನು ಆ ಭರವಸೆಯಲ್ಲೇ ಕೌರವರ ಮೇಲೆ, dhuryodhana ನ ಪಕ್ಷದ ಮೇಲೆ ಬಹಳ ದಾಳಿ ಮಾಡ್ತಾ ಇರ್ತಾನೆ. ಅವನ ಆ ಸಂಹಾರ ಕ್ರಿಯೆಯನ್ನು ನೋಡಿ ashwatthama ಅವನನ್ನು ಎದುರಿಸೋದಕ್ಕೆ ಬರ್ತಾನೆ. ನಾವು ಮಾತಾಡಿಕೊಂಡ್ವಿ, Drona ರ ನಿಧನದ ನಂತರ ashwatthama ಬಹಳ ಹೆಚ್ಚು ಪ್ರಕಟ ಅಗ್ರೆಸಿವ್ ಅಂತ ಪ್ರಕಟವಾಗಿ ನುಗ್ಗುತ್ತಾ ಇರೋದನ್ನು ಗಮನಿಸ್ತೀವಿ.
ಅಗ್ರೆಸಿವ್. ಹ್ಞೂ
ಇವತ್ತು ಕೂಡ ಹಲವು ಸಲ ಬಂದ, ಹಿಂದೆ ಸರಿದ್ರು ಮತ್ತೆ ಬಂದ, ಅನ್ನೋ ಥರ. ಈಗ ಅವನು ಪಾಂಡ್ಯ ಎಲ್ಲಿದ್ದಾನೋ ಅಲ್ಲಿಗೆ ನುಗ್ಗಿದ್ದಾನೆ. ದೃಷ್ಟ್ವಾ ದ್ರೋಣಿ ರಸಂಭ್ರಾಂತಂ ಅಸಂಭ್ರಾಂತ ತರೋಭ್ಯಯಾತ್ ಅಂತ. ಅಂದರೆ ಒಂದು ಸ್ವಲ್ಪವೂ ವಿಚಲಿತನಾಗದೆ ಯುದ್ಧ ಮಾಡ್ತಾ ಇದ್ದ ಪಾಂಡ್ಯನ ಮೇಲೆ ಅವನಿಗಿಂತ ಹೆಚ್ಚು ವಿಚಲಿತನಾಗದ ಗುಣ ಇರುವ ashwatthama ನುಗ್ಗಿದ ಅಂತ. ಆಭಾಷ್ಯ ಚೈನಂ ಮಧುರಮಭಿನೃತ್ಯನ್ನಭೀತವತ್ತು ಪ್ರಾಹಪ್ರಹರತಾಂ ಶ್ರೇಷ್ಠ ಸ್ಮಿತಪೂರ್ವಂ ಸಮಾಹ್ವಯನ್ ಅಂತ. ಪಾಂಡ್ಯನ ಎದುರು ಹೋಗಿ ನಿಂತ ashwatthama ಅವನನ್ನು ಮಾತಾಡಿಸ್ತಾನೆ. ಈ ಈ ಮಾತನಾಡಿಸೋದು ಅಂತ ನಾವು ತುಂಬ ಸಲ ನೋಡ್ತೀವಿ. ಒಬ್ಬನ ಎದುರು ಹೋದಾಗ ಅವರನ್ನು ಮಾತಾಡ್ತಾರೆ ಅಂತ. ಕೆಲವು ಸಲ ಮಾತಾಡಿದ ಉಲ್ಲೇಖಗಳು ಕಾಣಿಸೋದಿಲ್ಲ. ಆದರೆ ಯಾರ ಜೊತೆಗಾದರೂ ಯುದ್ಧ ಆರಂಭ ಮಾಡುವಾಗ, ದ್ವಂದ್ವ ಯುದ್ಧ ಮಾ ಆರಂಭ ಮಾಡುವಾಗ ಅವ್ರ ಜೊತೆ ಮಾತಾಡಿಯೇ ಮಾಡಬೇಕು ಅನ್ನೋದು ಯುದ್ಧ ನಿಯಮ.
ಓಕೆ ಹ್ಞೂ ಹ್ಞೂ
ಅದು ಸಹಜ ಯುದ್ಧ ನಿಯಮವೂ ಹೌದು. ಇವರು ಯುದ್ಧಕ್ಕಿಂತ ಮೊದಲು ಯಾವ ನಿಯಮಗಳನ್ನೆಲ್ಲ ಇಟ್ಕೋಬೇಕು ಅಂತ ಅವನು ಮಾಡಿದ್ರಲ್ಲ, ಅದರಲ್ಲಿ ಇದೂ ಕೂಡ ಹೌದು. ಆಭಾಷ್ಯ ಅಂತ ಅಂದರೆ ಮೊದಲು ಮಾತಾಡಬೇಕು ಅವನ ಜೊತೆಗೆ ಅಂತ. ಯಾಕೆ ಮಾತಾಡಬೇಕು ಅಂತ ಅಂದರೆ, ಅವನು ನನ್ನ ಜೊತೆಗೆ ಯುದ್ಧ ಮಾಡೋದಕ್ಕೆ ಅವನಿಗೆ ಇಷ್ಟ ಇದೆಯಾ ಮತ್ತು ಅವನಿಗೆ ಈಗ ನನ್ನ ಜೊತೆಗೆ ಯುದ್ಧ ಮಾಡೋದಕ್ಕೆ ಉತ್ಸಾಹ ಇದೆಯಾ ಅಂತ ಎರಡು ಬೇಕು ಅಂತ. ಅಂದರೆ ಇಷ್ಟ ಇಲ್ಲದವನ ಜೊತೆಗೆ ಯುದ್ಧ ಮಾಡಬಾರ್ದು, ಉತ್ಸಾಹ ಇಲ್ಲದವನ ಜೊತೆಗೆ ಯುದ್ಧ ಮಾಡಬಾರ್ದು ಅಂತ ಇನ್ನೂ ಎರಡು ನಿಯಮ ಇದೆ ಅವರದ್ದು ಯುದ್ಧ ನಿಯಮಗಳಲ್ಲಿ.
ಉತ್ಸಾಹ ಇಲ್ಲ ಇಲ್ಲದವ್ರ ಜೊತೆ ಮಾಡಬಾರ್ದು.
ನನಗೆ ಉತ್ಸ ನನಗೀಗ ಆಸಕ್ತಿ ಇಲ್ಲ ನನಗೆ ಯುದ್ಧ ಮಾಡೋದಕ್ಕೆ ಅಂತ ಅವನಂದರೆ ಅವನ ಜೊತೆಗೆ ಅವಾಗ ಯುದ್ಧ ಮಾಡಬಾರದು.
ಓಕೆ, ಒಂದು ಎರಡನೇದೇನೋ ಹೇಳಿದ್ರಿ?
ಇನ್ನೊಂದೇನೆಂದರೆ ಅವನಿಗೆ ನಿನ್ನ ಜೊತೆಗೆ ಯುದ್ಧ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಅಂದರೆ ಯುದ್ಧ ಮಾಡೋಂಗಿಲ್ಲ ಅವನು.
ಓ ಹಾಗೆ, Okay okay.
ನಾವು ಇದನ್ನು ಎಲ್ಲಿ ನೋಡ್ತೀವಿ ಅಂದರೆ ಈ ನಿಯಮನ ಜಯದ್ರಥನ ಸಮ್ಮ ಜಯದ್ರಥನ ಸಂಹಾರಕ್ಕೆ ಹೋಗುವಾಗ Drona ರು ಮುಂದೆ ನಿಂತಿರ್ತಾರಲ್ಲ, ಯಾರನ್ನು ಒಳಗೆ ಬಿಡದೆ.
ಹ್ಞೂ ಹ್ಞೂ
ಆಗ arjuna ಅವರನ್ನು ದಾಟ್ಕೊಂಡು ಹೋಗ್ಬಿಡ್ತಾನೆ. ಎರಡು ಸಲ ಮುಂದೋದ arjuna ನ ಅವ್ರು ಹೋಗಿ ತಡೀತಾರೆ. ಆದರೆ arjuna ಅವ್ರ ಜೊತೆ ಯುದ್ಧನೇ ಮಾಡೋಲ್ಲ. ಯುದ್ಧ ಮಾಡ್ದಂಗೆ ಮಾಡಿ ಎರಡು ಬಾಣ ಬಿಟ್ಟು ಹೀಗೆ ಸುತ್ಕೊಂಡು ಹೋಗ್ಬಿಡ್ತಾನೆ. ಅಲ್ಲಿ ಪ್ರಶ್ನೆ ಬರುತ್ತೆ, Drona ರು arjuna ನನ್ನು ಯಾಕೆ ಹಾಗಿದ್ರೆ ಏನಾದರೂ ಮಾಡಿ ತಡಿಬೇಕಾಗಿತ್ತಲ್ವ ಅಂದರೆ, ತಡೆಯೋದಕ್ಕೆ ಯುದ್ಧ ನಿಯಮ ತೊಂದರೆ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಿನ್ನ ನಿಮ್ಮ ಜೊತೆಗೆ ಯುದ್ಧ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಕೂತಿದ್ದಾನೆ ಅವನು ಅಂತ ಅಂತ. ಹಾಗಾಗಿ ಇದು ಇದು ಭಾಳ ಅಂದರೆ ಒಂದು ಮಜಾ ಇದೆ ಅಂತ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಹಾಗಾಗಿ ಈ ಎರಡನ್ನು ಅವನು ಪರೀಕ್ಷಿಸಲೇಬೇಕು. ಹಾಗಾಗಿ ಮೊದಲು ಮಾತನಾಡಿಸ್ತಾರೆ, ಯಾರಾದರೂ ಒಬ್ಬರು ಮಾತನಾಡ. ತುಂಬ ಸಲ ನೋಡಿದ್ವಿ ಆ ಸಂಭಾಷಣೆಗಳನ್ನು.
ಆಮೇಲೆ ಅವನಿಗೆ ಅಂದರೆ ಒಂಥರ ಅದು ಮೋಸ ಮಾಡದಿರುವಂಥ ಗುಣ ಕೂಡ, ಅಂದರೆ ಅವನು ಅಲರ್ಟ್ ಇದ್ದಾನೆ ಅಲ್ವಾ, ಅವನು ರೆಡಿ ಇದ್ದಾನೆ ಅಂದರೆ ಅವನಿಗೆ ಅವನಿಗೆ ಹೇಳುವಂಥ ಒಂದು ಪ್ರಕ್ರಿಯೆ ಕೂಡ, ಅವ್ನು ನಾವು ಯುದ್ಧ ಮಾಡ್ತಾ ಇದೀವಿ ಈಗ ಅನ್ನೋದನ್ನು ಘೋಷಿಸಿ ಆಮೇಲೆ ಯುದ್ಧ ಮಾಡೋದು.
ಹಾಂ, ಹೌದು ಹೌದು, ಹ್ಞೂ, ಹೌದು, ಹ್ಞೂ, ಹೌದು ಹೌದು ಹೌದು
ಅವನೇನೋ ಮಾಡ್ತಿರ್ಬೇಕಾದ್ರೆ ಇವನು ಬಾಣ ಬಿಟ್ಟರೆ ಮೋಸ ಅದು ಅಂತ.
ಹೌದು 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 ಹ್ಞೂ.
ಬಟ್ ಒಂದು ನಂಗೆ ಪ್ರಶ್ನೆ ಬಂತು ಸರ್, ಹೇಗೆ ನಮ್ಮ ಯುಧಿಷ್ಠರನಿಗೆ ಯಾರಾದರೂ ದ್ಯೂತಕ್ಕೆ ಕರೆದ್ರೆ ಹೋಗಲೇಬೇಕು ಅನ್ನೋದಿದೆಯೋ, ಅದೇ ಥರ ಯುದ್ಧಕ್ಕೆ ಒಬ್ಬ ಕ್ಷತ್ರಿಯನಿಗೆ ಯುದ್ಧಕ್ಕೆ ಕರೆದ್ರೆ ಹೋಗಲೇಬೇಕು ಅನ್ನೋದು ಕೂಡ ಒಂದು ನಿಯಮ.
ಆ ನಿಯಮ ಎಲ್ಲರೂ ಅಂದರೆ ಇದೆಲ್ಲ ಒಂದು ಸಾಮಾನ್ಯ ನಿಯಮಗಳು.
ಹ್ಞೂ ಹ್ಞೂ
ಅದು ಎಷ್ಟನ್ನು ಅವ್ರು ಹಾಕೊಳ್ತಾರೆ ಅಂತ ಇರ್ತಾ ಇತ್ತು. ಈಗ arjuna ಹಾಕ್ಕೊಂಡಿದ್ದ ಅದನ್ನು. ಹಾಗಾಗಿ arjuna ನಿಗೆ ಯುದ್ಧಕ್ಕೆ ಕರೆದ್ರೆ ಅವನು ಯುದ್ಧ ಮಾಡದೆ ಹೋಗ್ತಾ ಇರಲಿಲ್ಲ. ಅದಕ್ಕಾಗಿ ಅವನು Drona ರು ಅವನನ್ನು ನಿಲ್ಲಿಸಿದ್ರೆ ಅವ್ರ ಜೊತೆ ಯುದ್ಧ ಮಾಡದೆ ಮುಂದೆ ಹೋಗಿಲ್ಲ ಅವನು.
ಹ್ಞೂ ಹ್ಞೂ
ಅವರಲ್ಲಿ ನಿಂತಿದ್ರು, ಇವನು ಸೀದಾ ದಾಟ್ಕೊಂಡು ಹೋಗ್ಬಿಟ್ಟ.
ಹ್ಞೂ ಹ್ಞೂ
ಆದರೆ ಯಾವಾಗ ಅವರು ಮುಂದೋಗಿ ತಡೆದ್ರೋ ಅವ್ನು ಸ್ವಲ್ಪ ಹೊತ್ತು ಯುದ್ಧ ಮಾಡ್ದ. ಅಂದರೆ ಅದೊಂಥರ ಯುದ್ಧದ ಥರ ಹಾಂ ಮಾಡ್ಕೊಂಡು ಮುಂದೆ ಹೋಗ್ಬಿಟ್ಟ ಅವನು.
ಫಾರ್ಮ್ಯಾಲಿಟಿ.
ಆ ನಿಯಮ ಭಂಗ ಮಾಡ್ಕೊಳ್ಳದಿರೋ ಥರ. ಯುದ್ಧಕ್ಕೆ ಕರೆದಾಗ ನಾನು ಯುದ್ಧ ಮಾಡೋದಿಲ್ಲ ಅಂತ ಎಲ್ಲರೂ ಇಟ್ಕೊಂಡಿರೋದಿಲ್ಲ, ಅದನ್ನು ಕೆಲವರು ಇಟ್ಕೊಳ್ತಾ ಇರ್ತಿದ್ರು ಕೆಲವರು ಇಟ್ಕೊಳ್ತಾ ಇರ್ತಿದ್ರು.
ಹ್ಞೂ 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 ಓಕೆ ಓಕೆ ಎಸ್ ಎಸ್
ತುಂಬ ನಿಯಮಗಳಿರ್ತಿತ್ತಲ್ಲ, ಕೆಲವು ಕೆಲವನ್ನು ಅವರು ತಮಗೆ ಹಾಕ್ಕೊಂಡಿರ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಏನಾಯಿತು ಅಂದರೆ, ಈಗ ಮಾತನಾಡಿಸ್ಬೇಕಾಯ್ತು. ಅವನು ಮಾತನಾಡಿಸ್ತಾನೆ. ಮಾತನಾಡಿಸುವಾಗ ಆಭಾಷ್ಯ ಚೈನಂ ಮಧುರಂ ಅಭಿನೃತ್ಯನ್ ಅಭೀತವತ್ ಅಂತ ಬಹಳ ಮಧುರವಾಗಿ ಮಾತನಾಡಿಸಿದನಂತೆ. ಅಂದರೆ ಮೆತ್ತಗೆ ಮೃದುವಾಗಿ ಮಾತನಾಡಿಸಿದ ಅಂತ. ಅಂದರೆ ಈ ಈ ಇದಲ್ಲ, ಅವನನ್ನು ಕೆಣಕುವಂತೆ, ಅವನನ್ನು ನೀನೇನೂ ಅಲ್ಲ ಅಂತ ಹೇಳುವಂತೆ ಮಾತನಾಡಿಸ್ಲಿಲ್ಲ. ಮತ್ತು ನಗುತ್ತಾ, ಸ್ಮಿತಪೂರ್ವಂ ಅಂತ, ಮಾತನಾಡುವ ಮೊದಲು ಮುಖದಲ್ಲಿ ನಗು ಇತ್ತು ಅಂತ. ಅಂದರೆ ವ್ಯಂಗ್ಯ ಕುಚೋದ್ಯದ ನಗುವಲ್ಲ, ಸಹಜ ನಗುವಿನೊಂದಿಗೆ ಮಾತನಾಡಿಸ್ತಾನೆ.
ashwatthama ಇವನನ್ನು ಮಾತಾಡಿಸ್ತಾನೆ.
ಹಾ ರಾಜನ್ ಕಮಲ ಪತ್ರಾಕ್ಷ ಪ್ರಧಾನಾಯುಧ ವಾಹನ ವಜ್ರಸಂಹನನ ಪ್ರಖ್ಯ ಪ್ರಧಾನ ಬಲ ಪೌರುಷ ಮುಷ್ಟಿಶ್ಲಿಷ್ಟಾಯುಧಾಭ್ಯಾಂಚ ವ್ಯಾಯತಾಭ್ಯಾಂ ಮಹದ್ಧನು ದೌರ್ಭ್ಯಾಂ ವಿಸ್ಮಾರಯನ್ ಭಾಸಿ ಮಹಾಜಲದವದ್ಭೃಶಂ.
ಓಕೆ.
ಅವನನ್ನು ಹೊಗಳೋದಕ್ಕೆ ಆರಂಭ ಮಾಡ್ತಾನೆ ashwatthama. ಇದನ್ನು ಯಾಕೆ ಸ್ವಲ್ಪ ನಾನು ಜಾಸ್ತಿ ವಿವರಿಸ್ತಾ ಇದ್ದೀನಿ ಅಂದರೆ, ಈ ಆ ಕಾಲದ ಯುದ್ಧದ ಪರಿಕಲ್ಪನೆ ನಮಗೆ ಪೂರ್ಣ ಬರಲಿ ಅಂತ. ಅಂದರೆ ಹೋದರೂ ಬಾಣ ಬಿಟ್ಟರು, ಹೋದರೂ ಬಾಣ ಬಿಟ್ಟರು ಅಲ್ಲ ಅಂತ. ಆಮೇಲೆ ಇನ್ನೊಂದು, ಎದುರಿನವನ ಮೆಚ್ಚಿಕೊಳ್ಳುವ ಅಂಶಗಳನ್ನು ಮೆಚ್ಚಿಕೊಳ್ಳುವ ಒಂದು ಅಭ್ಯಾಸ ಇತ್ತು ಅಂತ ಹೇಳ್ತಾನೆ. ಕಮಲ ಪತ್ರಾಕ್ಷ ಅಂತ ಅಂದರೆ ಕಮಲದ ದಳದಂತೆ ಕಣ್ಣುಗಳು ಅಂತ. ಅಷ್ಟು ಸುಂದರವಾಗಿದ್ದವನು ಪಾಂಡ್ಯರಾಜ ಅಂತ. ಆಮೇಲೆ ಅವನ ಆಯುಧ ವಾಹನ ಎಲ್ಲವೂ ಬಹಳ ಚೆನ್ನಾಗಿದ್ದವು ಅಂತ. ಅಂದರೆ ಅವನ ರಥವು, ಅವನ ಕುದುರೆಗಳು, ಅವನ ಆಯುಧಗಳು ಎಲ್ಲವೂ ಬಹಳ ಚೆನ್ನಾಗಿದೆ ನಿಂದು ಅಂತ ಹೇಳ್ತಾನೆ. ವಜ್ರಾಯುಧದ ವಜ್ರಾಯುಧವನ್ನು ಬಳಸುವಷ್ಟು ಚೆನ್ನಾಗಿ ಆಯುಧಗಳನ್ನು ಬಳಸ್ತಿ ಅಂತ. ಬಲ ಪೌರುಷ ಎರಡೂ ಇದೆ ನಿನ್ನಲ್ಲಿ ಅಂತ. ಆಮೇಲೆ ಎರಡೂ ಕೈಯಲ್ಲಿ ಅಲ್ಲ, ಎರಡೂ ಕೈಗಳಲ್ಲಿ ಆ ಧನಸ್ಸನ್ನು ಹಿಡಿತೀಯಲ್ಲ, ಮುಷ್ಟಿಶ್ ಮುಷ್ಟಿಶ್ಲಿಷ್ಟ ಆಯುಧಾಭ್ಯಾಂಚ ವ್ಯಾಯತಾಭ್ಯಾಂ ಮಹದ್ದನ, ಅದನ್ನು ಈಗ ಹಿಡಿದು ಅದನ್ನು ಇದು ಮಾಡ್ತಾನಲ್ಲ, ಧನುಷ್ ಟಂಕಾರ ಮಾಡ್ತಾರೆ. ಅಂದರೆ ಅದನ್ನು ಹಿಡಿದು ಇದನ್ನು ಎಳೆದು ಬಿಡ್ತಾರೆ. ಈ ಇದನ್ನು ಆವಾಗ ಠಣ್ ಅಂತ ಶಬ್ದ ಬರುತ್ತೆ ಅದು. ಅದು ಹೇಗಿದೆ ನಿನ್ನದು ಅಂದರೆ ದೌರ್ಭ್ಯಾಂ ವಿಸ್ಫಾರಯನ್ ಭಾಸಿ ಮಹಾಜಲದವದ್ಭೃಶಂ ಅಂತ. ಅಂದರೆ ದೊಡ್ಡ ಈ ಗುಡುಗಿನ ಶಬ್ದ ಬಂದಂತೆ ಕೇಳಿಸುತ್ತೆ ಅದು, ಅಷ್ಟು ಚೆನ್ನಾಗಿದೆ ನಿನ್ನ ಇದು ಅಂತೆಲ್ಲ. ಆಮೇಲೆ ನೀನು ಈ ಬಾಣಗಳ ಮಳೆ ಸುರಿಸೋದಿದೆಯಲ್ಲ, ಶರವರ್ಷೈರ್ ಮಹಾವೇಗೈಹಿ ಅಮಿತ್ರಾನಭಿವರ್ಷತಃ ಅಂತ. ನೀನು ಎಷ್ಟು ವೇಗವಾಗಿ ಬಾಣಗಳನ್ನು ನೀನು ಪ್ರಯೋಗಿಸ್ತಿ ಅಂದರೆ ಬಾಣಗಳ ಮಳೆ ಸುರಿಸ್ತೀನಿ ನೀನು, ಒಂದು ಬಾಣ ಅಲ್ಲ, ಅದರ ವೇಗ ಎಷ್ಟಿದೆ ಅಂದರೆ ನಿನ್ನನ್ನು ತಡೆಯೋದಕ್ಕೆ ಮದನ್ಯಂ ನಾನು ಪಶ್ಚಾಮಿ ಪ್ರತಿವೀರಂ ತವಾಹವೆ ಅಂತ. ನಿನ್ನನ್ನು ನಮ್ಮ ಕಡೆಯಿಂದ ತಡೆದು ನಿಲ್ಲಿಸೋದಕ್ಕೆ ನನ್ನನ್ನು ಬಿಟ್ಟು ಇನ್ಯಾರಾದರೂ ಇಲ್ಲಿ ಸಮರ್ಥರಿದ್ದಾರೆ ಅಂತ ನನಗನ್ನಿಸೋದಿಲ್ಲ ಅಂತ ashwatthama ಹೇಳ್ತಾನೆ. ಅಂದರೆ ಹೀಗೆ ಈ ಈ ಮೆಚ್ಚೋದಿದೆಯಲ್ಲ, ಭೇಷ್ ಶಹಬಾಸ್ ಅನ್ನೋದಿದೆಯಲ್ಲ, ಅದು ಇಲ್ಲಿ ಕಾಣಿಸತ್ತೆ ಅಂತ. ಈ ಇದು ನಮಗೆ ಇದರಲ್ಲೆಲ್ಲ ಕ್ರೀಡೆಗಳಲ್ಲೇ ಇಲ್ಲದೆ ಇರೋದನ್ನು ಕಂಡುಬಿಡ್ತೀವಿ ನಾವು ಎಷ್ಟೋ ಸಲ. ಈಗ ನಾವು ಕ್ರೀಡೆಗೆ ಒಂದು ಘನತೆ ಬೇಕು ಅಂತ ನಾವು ಎಷ್ಟೋ ಆಟಗಳಲ್ಲಿ ನೋಡ್ತೀವಲ್ಲ, ಅದರಲ್ಲೂ ಕ್ರಿಕೆಟ್ನಂಥದ್ರಲ್ಲಿ. ಇನ್ನು ಫುಟ್ಬಾಲೆಲ್ಲ ಹೇಳಬೇಕಾಗಿಯೇ ಇಲ್ಲ ಅಲ್ಲಿ ಏನು ನಡೆಯುತ್ತೆ ಅಂತ. ಕ್ರಿಕೆಟ್ನಲ್ಲಂತೂ ನಡೆಯುತ್ತೆ, ಆ ಥರ ಮೆಚ್ಚುವ ಅಂಶಗಳು ತುಂಬ ಕಡಿಮೆ ಇರುತ್ತೆ ಅಂತ. ಚೆಸ್ಸಲ್ಲಿ ಕೂಡ ಇತ್ತೀಚೆಗೆ ನಡೆದ ಒಂದು ಘಟನೆಯಲ್ಲಿ ತಾನು ಸೋತೆ ಅಂತ ಇದನ್ನೇ ಮಾಡಿದ್ದು ಎಲ್ಲ ನೋಡ್ತೀವಲ್ಲ, ಹಾಗೆಲ್ಲ ನಾವು ಅಂದ್ಕೊಳ್ತೀವಲ್ಲ, ಅಂದರೆ ಎದುರಾಳಿಯನ್ನು ಮೆಚ್ಚುವ ಒಂದು ಇದು ಬೇಕು ಅವರಿಗೆ ಅಂತ. ಅದರಲ್ಲಿ ಇನ್ನೂ ಒಂದು ಅಂಶ ಇದೆ ಸರ್. ಅದರಲ್ಲಿ ಯಾವಾಗ ಎದುರಾಳಿಯನ್ನು ಹೇಗೆ ವಾವ್ ಇದು ಚೆನ್ನಾಗಿತ್ತು ನಿಂದು ಅಂತ ಮೆಚ್ಚಿಕೊಂಡು ಹೋಗ್ತಾನೋ ಆಗ ಇವನಲ್ಲಿ ಆತ್ಮವಿಶ್ವಾಸ ಹೆಚ್ಚಿರುತ್ತೆ ಅಂತ ಅರ್ಥ. ಈಗ ಕ್ರಿಕೆಟ್ನಲ್ಲಿ ಹಾಗೆ ಮಾಡೋದನ್ನು ಅವರು ಒಂದು ಸೋಲಿಸುವ ಕ್ರಮ ಅಂತ ಮಾಡ್ಕೊಂಡಿದ್ದಾರೆ. ಅಂದರೆ ಅವರನ್ನು ಕೆಣಕೋದು ಅನ್ನೋದು ಅವನಿಂದ ತಪ್ಪು ಮಾಡಿಸೋದಕ್ಕೆ ಅಂತ ಮಾಡ್ತಾರೆ ಅವರು. ಹೊಡಿ ನೋಡೋಣ ಈ ಬಾಲಿಗೆ ಅಂತ ಹೇಳೋದು, ಅವನು ಒಂದು ಕೆಟ್ಟ ಬಾಲನ್ನು ಹೊಡೆದು ಔಟಾಗಲಿ ಅಂತಲೇ ಮಾಡ್ತಾರೆ, ಅದು ಬೇರೆ, ಏನು ಸ್ಲೆಡ್ಜಿಂಗ ಏನೋ ಕರೀತಾರಲ್ಲ. ಅದಲ್ಲದೆ ಈಗ ಅವನನ್ನು ಸ್ವಲ್ಪವೂ ಮೆಚ್ಚದೆ ಇರೋದಿದೆಯಲ್ಲ, ಅದು ಅಸಹನೆಯನ್ನು ಹೇಳುತ್ತೆ. ಈ ಅಸಹನೆ ಏನು ಹೇಳುತ್ತೆ ಅಂತ ಅಂದರೆ ಅದು ಆತ್ಮವಿಶ್ವಾಸದ ಕೊರತೆಯನ್ನು ಹೇಳುತ್ತೆ. ಆತ್ಮವಿಶ್ವಾಸ ಇದ್ದಾಗ ಅವನ ವರ್ತನೆ ಹೀಗೆ ಇರುತ್ತೆ ಅಂತ. ಅಂದರೆ ಅಲ್ಲಿ ಅದು ಅದು ಆಟ ಇರಲಿ ಅಥವಾ ಕ್ರಿಯೆ ಇದಿರಲಿ, ಯುದ್ಧ ಇರಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡುವಲ್ಲಿರಲಿ, ನಮಗೊಬ್ಬ ಪಕ್ಕದಲ್ಲಿ ಇನ್ನೊಬ್ಬ ಇದ್ದೇ ಇರ್ತಾನೆ. ಅವನು ಪ್ರತಿದ್ವಂದ್ವಿ, ಅಂದರೆ ಅವನೀಗ ವಿರೋಧಿ ಅಂತಲೇ ಅಲ್ಲ, ಒಬ್ಬ ಎದುರಾಳಿ ಇದ್ದೇ ಇರ್ತಾನಲ್ಲ, ಸ್ಪರ್ಧಿ ಇದ್ದೇ ಇರ್ತಾನಲ್ಲ, ಅವನನ್ನು ಹಾಗೆ ನೋಡೋದಕ್ಕೆ ಕಲ್ತ್ಬಿಟ್ರೆ ನಾವು ಯಶಸ್ವಿ ಆಗ್ತೀವಿ, ಅವನಲ್ಲ. ಅದನ್ನು ನೋಡೋದಕ್ಕೆ ಅಭ್ಯಾಸ ಆಗದೆ ನಾವು ಅಸಹನಶೀಲತೆಯಿಂದ ವರ್ತಿಸ್ತಾ ಹೋದರೆ ಪೆಟ್ಟು ನಮಗೆ ಬೀಳತ್ತೆ ಅಂತ. ಇಲ್ಲಿ ಕೆಲವರಲ್ಲದು ಕಾಣಿಸುತ್ತೆ ಮತ್ತು ಕೆಲವು ಸಲ ಮಾತ್ರ ಕಾಣಿಸುತ್ತೆ. ಕೆಲವು ಕೆಲವು ಸಲ ಎಲ್ಲರೂ ವಿಚಲಿತರಾಗೋದನ್ನು ಗಮನಿಸ್ತೀವಿ ನಾವು, ಸಹಿಸ್ಕೊಳ್ಳೋಕೆ ಆಗದೆ ಇರೋದು. ಎಂತೆಂಥ ಗಟ್ಟಿ ಜನಗಳು ಹಾಗಾಗೋದನ್ನು ನೋಡ್ತೀವಿ ಇದರಲ್ಲಿ
ಯೂಶ್ವಲಿ ಇದ್ರ ಉಲ್ಟಾನೇ ನಾವು ನೋಡಿದ್ದೀವಿ. ಅಂದರೆ ನಾನು ಚೆನ್ನಾಗಿದ್ದೀನಿ, ನನ್ನನ್ನು ಎದುರಿಸು ನೀನು ಅನ್ನೋ ಥರದೇ ನೋಡಿದ್ದೀವಿ.
ಜಾಸ್ತಿ ಇರುತ್ತೆ.
ನೀನು ಚೆನ್ನಾಗಿದೆಯಾ, ಭಾಳ ಚೆನ್ನಾಗಿದೆಯಾ ಅಂತ ಹೇಳಿದ್ದನ್ನು ಇದೇ ಫಸ್ಟ್ ನಾವು ನೋಡ್ತಾರೆ Mahabharata ದಲ್ಲಿ ಅಂತ ಅನ್ಸುತ್ತೆ.
ಹಾಂ ಹಾಂ ಈ ashwatthama ಇದಾನಲ್ಲ, ಅವನು ಅಂದರೆ ಈ ಈ ದ್ವಂದ್ವ ವ್ಯಕ್ತಿತ್ವ ಅವನದು ashwatthama ನಲ್ಲಿ ನಮಗೆ ತುಂಬ ಸ್ಪಷ್ಟ ಆಗುತ್ತೆ.
ಅನ್ ಅನ್ಪ್ರೆಡಿಕ್ಟಬಲ್.
ಅನ್ಪ್ರೆಡಿಕ್ಟಬಲ್ ಅಂದ್ರೆ ಅವನಿಗೆ ಗೊತ್ತಿಲ್ಲ ಅವನು ಯಾವಾಗ ಏನು ಅಂತ ಅಂತ. ತೀರಾ ಆಳದಲ್ಲಿ ashwatthama ಒಳ್ಳೆ ಮನುಷ್ಯ ಅಂತಲೇ ಹೇಳಬೇಕು. ಆದರೆ ಯಾವಾಗ ಏನು ಮಾಡ್ತಾನೆ ಅಂತ ಅನ್ನೋದಿದೆಯಲ್ಲ, ಅದು ಭಾಳ ಕಷ್ಟದ್ದು. ಏನಾದರೂ ಮಾಡಿಬಿಡ್ತಾನೆ ಅಂತ. ನಾರಾಯಣಾಸ್ತ್ರ ವೈಷ್ಣವಾಸ್ತ್ರದಿಂದ ಆರಂಭ ಮಾಡಿ ಕೊನೆಗೆ ಬ್ರಹ್ಮಶಿರೋಸ್ತ್ರದವರೆಗೂ ಅವನ ವರ್ತನೆ ಇದೆಯಲ್ಲ, ಹಾಗೆ ಕಾಣಿಸ್ಬಿಡತ್ತೆ ಅದು. ಅಥವಾ ರಾತ್ರಿ ಅಲ್ಲೋಗಿ ಕೊಂದಿದ್ದು ಅಂತ. ಮನುಷ್ಯ ಕೆಟ್ಟವನ ಅಂದರೆ ಮನುಷ್ಯ ಕೆಟ್ಟವನಲ್ಲ ಅಂತ. ಈ ashwatthama ನ ತರಹದ ವ್ಯಕ್ತಿಗಳು ನಮಗೆ ತುಂಬ ಕಾಣಿಸ್ತಾರೆ.
ನಮ್ಮ ಸುತ್ತಮುತ್ತ. ಮನುಷ್ಯ ಒಳ್ಳೆಯವನೇ, ಆದರೆ ಏನು ಅಂತ ಹೇಳೋಕ್ಕಾಗಲ್ಲ ಅಂತ
ಕರೆಕ್ಟ್.
ಅದು ಕಾಣಿಸತ್ತೆ ನೋಡಿ. ಇಲ್ಲಿ ಎಷ್ಟು ಒಂದು ಇದನ್ನು ತೋರಿಸ್ತಾ ಇದ್ದಾನೆ, ಒಬ್ಬ ವೀರ ಹೇಗಿರಬೇಕು ಅನ್ನೋದನ್ನು ತೋರಿಸ್ತಾ ಇದ್ದಾನೆ ಅಂತ. ಇದು ಇನ್ನೂ ಇನ್ನೂ ಹೊಗಳ್ತಾನೆ, ಇಷ್ಟೇ ಅಲ್ಲ ಅವನು. ಅಂದರೆ ಅವನ ಹೇಗೆ ಯುದ್ಧ ಮಾಡ್ತಾ ಇದ್ದಿ ನೀನು ಅಂತೆಲ್ಲ ಹೇಳ್ತಾನೆ. ರಥದ್ವಿರದ ಪತ್ಯಶ್ವ ಅನೇಕ ಪ್ರಮತ ಸೇಬುಹು ಅಂತ. ಅಂದರೆ ರಥ, ಪದಾತಿ, ಅಶ್ವ, ಆನೆ ಇವೆಲ್ಲವನ್ನು ಒಬ್ಬನೇ ನೀನು ಕಂಗೆಡಿಸ್ತಾ ಇದ್ದಿ ಅಂತ. ಯಾವುದೋ ಒಂದು ಸೇನೆ ಮೇಲೆ ದಾಳಿ ಮಾಡ್ತಾ ಇಲ್ಲ, ನೀನು ಎಲ್ಲ ಸೇನೆಯನ್ನು ಕಂಗಡಿಸ್ತಾ ಇದ್ದಿ. ನನಗೆ ನೋಡಿದರೆ ಈಗ ಹಲವು ಈ ಜಿಂಕೆ ಆ ತರಹದ ಎಷ್ಟೋ ಪ್ರಾಣಿಗಳ ಸಮೂಹವನ್ನು ಒಂದು ಸಿಂಹ ಬಂದು ಒಂದು ಸಲ ಓಡಿಸಿ ಬಿಡತ್ತಲ್ಲ ಕಾಡಲ್ಲಿ. ಅಲ್ಲೊಂದು ಗುಂಪು ಜಿಂಕೆ ಇರುತ್ತೆ, ಇನ್ನೊಂದು ಕಡೆ ಇನ್ನೇನೋ ಒಂದು ಇದ್ದಿರ್ಬೋದು, ನರಿಗಳ ಗುಂಪು ಇರ್ಬೋದು. ಆ ತರಹದಲ್ಲಿ ನೀನು ಕಾಣಿಸ್ಕೊಳ್ತಾ ಇದ್ದಿ ಅಂತ ashwatthama ಹೇಳ್ತಾನೆ. ಅಂದರೆ ಅದು ಹಾಗೆ ಮಾಡಿರ್ತಾನೆ ಕೂಡ, ಇದು ಸುಮ್ಮನೆ ಹೊಗಳೋದಕ್ಕೆ ಹೇಳ್ತಾ ಇರೋದಲ್ಲ ಅವನು. ಇದನ್ನು ಹೇಳಿ ಅವನು ಇನ್ನೊಂದು ಚೆನ್ನಾಗಿ ಹೇಳ್ತಾನೆ. ಸಂಸ್ಪೃಶಾನ ಶರಾನ್ ತೀಕ್ಷ್ಣಾನ್ ಸ್ಥೂಣಾ ದಾಶೀವಿಶೋಪಮಾನ್ ಮಯೈ ವೈಕೇನ ಯುದ್ಧಸ್ವ ತ್ರಂಬಕೇಣ ಅಂಧಕೋ ಯಥಾ ಅಂತ. ನಿನ್ನ ತೀಕ್ಷ್ಣವಾದ ಬಾಣಗಳಿವೆಯಲ್ಲ, ಅದು ಒಂಥರ ಈ ವಿಷ ಕಕ್ಕುವ ಹಾವಿನಂತೆ ಇದೆ ಅಂತ, ಅಷ್ಟು ತೀಕ್ಷ್ಣವಾದದ್ದು ಅಂತಂದರೆ ಸಾಧಾರಣವಾಗಿ ಬಾಣವನ್ನು ವಿಷ ತುಂಬಿದ ಹಾವಿಗೆ ಹೋಲಿಸ್ತಾರೆ.
ಹ್ಞೂ ಹ್ಞೂ
ಅದು ಯಾಕೆ ಹೋಲಿಸ್ತಾರೆ ಅಂದರೆ, ಈಗ ಹಾವು ಸುಮ್ಮನೆ ಹಿಂಗೆ ಅಂದ್ರೆ ಸಾಕಲ್ವಾ, ವಿಷ ಏರ್ಬಿಡತ್ತೆ. ಈಗ ಆನೆ ಬಂದು ನಮಗೇನಾದರೂ ಮಾಡಬೇಕು ಅಂದರೆ ಅದು ತನ್ನ ಇಡೀ ಶಕ್ತಿ ಹಾಕಿ ತುಳಿದು ಗುದ್ದಿ ಎಲ್ಲ ಮಾಡಬೇಕು ಅಲ್ವಾ?
ಹೌದು
ಅಥವಾ ಒಂದು ಹುಲಿಯೋ ಸಿಂಹವೋ ನಮ್ಮನ್ನು ಇದು ಮಾಡಬೇಕು ಅಂದರೆ ಅದರ ಹಲ್ಲಿನಿಂದ ಅದು ಹೀಗೆ ಕಚ್ಚಿ ಹಿಡಿದು ನಮ್ಮ ಉಸಿರು ನಿಲ್ಲಿಸುವಂತೆ ಮಾಡಬೇಕು. ಆದರೆ ಒಂದು ಪ್ರಾಣಿ ಏನು ಅಂದರೆ ಹಾವು ಸುಮ್ಮನೆ ಹಿಂಗೆ ಅಂದ್ರಾಯಿತು ಅಂತ, ಅದೇನಿದ್ರು ಒಳಗೋರಿಗೆ ನಾಟಿರೋದಿಲ್ಲ, ಇಲ್ಲಿ ಸುಮ್ಮನೆ ಒಂದು ಸಣ್ಣ ಗುರುತಾದಂಗೆ ಆಗಿರುತ್ತೆ. ಬಾಣಗಳನ್ನು ಅದಕ್ಕೆ ಹೋಲಿಸ್ತಾರೆ ಅವರು. ಅಂದರೆ ಎಲ್ಲ ಬಾಣಗಳನ್ನಲ್ಲ, ಕೆಲವು ಕೆಲವರ ಬಾಣಗಳನ್ನು. ಯಾಕೆಂದ್ರೆ ಅವು ಹೆಂಗೆ ಅಂದರೆ ಅವು ಏನು ಒಳಗೆ ಹೊಕ್ಕಿ ಸೀಳಿಕೊಂಡು ಹೊರಗೋಗಬೇಕು ಅಂತಲೂ ಇಲ್ಲ ಅಂತ, ತಾಗಿದರೆ ಸಾಕು ಅದು ಅವರನ್ನು ಗಾಯಗೊಳಿಸತ್ತೆ ಅಥವಾ ಸಾಯಿಸತ್ತೆ ಅಂತ. ಆ ತರಹದ ಬಾಣಗಳನ್ನು ನೀನೇನು ಎಲ್ಲರ ಮೇಲೆ ಬಿಡ್ತಾ ಇದ್ದೆ, ಇದನ್ನು ನನ್ನ ಇದೆಲ್ಲವನ್ನು ನನ್ನೊಬ್ಬನ ಮೇಲೆ ಬಿಡು, ನನ್ನೊಬ್ಬನ ಜೊತೆಗೆ ಯುದ್ಧ ಮಾಡು ಅಂತ ಹೇಳ್ತಾನೆ ashwatthama.
ಓ, ಇಲ್ಲಿಗೆ ವಿಷಯಕ್ಕೆ ಬಂದ ಈಗ.
ಮಯಾ ಏವ ಏಕೇನ ಯುದ್ಧಸ್ವ.
ಹ್ಞೂ
ಈ ಯಾಕೆ ಹೇಳ್ತಾನೆ ಅಂದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಒಬ್ಬ ನಾಯಕನ ಗುಣ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಅಂದರೆ, ಈಗ ashwatthama ನಿಗೆ ಏನಾಗಬೇಕಾಗಿದೆ ಅಂದರೆ ಇವನನ್ನು ಎದುರಿಸಬೇಕಾಗಿದೆ, ಜೊತೆಗೆ ತನ್ನ ಸೇನೆ ಸಾಯ್ತಾ ಇದೆಯಲ್ಲ ದೊಡ್ಡ ಸಂಖ್ಯೆಯಲ್ಲಿ, ಅದನ್ನು ನಿಲ್ಲಿಸಬೇಕಾಗಿದೆ.
ಹ್ಞೂ ನಿಲ್ಲಿಸ್ಬೇಕಾಗಿತ್ತು.
ಇವನನ್ನು ಆ ಕಡೆಯಿಂದ ಈ ಕಡೆಗೆ ತರಬೇಕಂದ್ರೆ ಡೈವರ್ಟ್ ಮಾಡಬೇಕು ಇವನನ್ನು.
ಹ್ಞೂ
ಅವಾಗೇನಾಗುತ್ತೆ, ಅಲ್ಲಿ ಸಾ ಸಾವು ತುಂಬ ಉಳ್ಕೊಂಡ್ಬಿಡತ್ತೆ, ಸಾವು ನೋವು ಅನ್ನೋದು. ಅದನ್ನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಇದು ಅವನಿಗೇನಾಗಿದೆ ಸವಾಲು. ashwatthama ಬಂದು ನನ್ನೊಬ್ಬನ ಜೊತೆಗೆ ಯುದ್ಧ ಮಾಡುವಂಥ ದ್ವಂದ್ವ ಯುದ್ಧ ಕೇಳ್ತಾ ಇದ್ದಾನಲ್ಲ, ಸಹಜವಾಗಿ ಆತ ಅದನ್ನು ಬಿಟ್ಟು ಈ ಕಡೆ ಬರಬೇಕಾಗತ್ತೆ.
ಎಕ್ಸಾಕ್ಟ್ಲಿ
ಇಂಥ ಸಣ್ಣ ತಂತ್ರಗಳಿವೆಯಲ್ಲ, ಇದನ್ನು ವೀರರು ಬಹಳ ಬಹಳ ಮಾಡ್ತಾರೆ, ಬಹಳ ಬಹಳ ಮಾಡ್ತಾರೆ. ಅಂದರೆ ಆ ಕ್ಷಣಕ್ಕೇನೋ ಒಂದು ಬೇಕಾಗತ್ತೆ, ಅಂತಿಮ ನಿರ್ಣಯಗಳು ಬೇರೆ, ಅಂತಿಮ ಪರಿಣಾಮಗಳು ಬೇರೆ. ಆ ಕ್ಷಣಕ್ಕೆ ಅವನನ್ನು ಅಲ್ಲಿಂದ ಬೇರೆ ಕಡೆಗೆ ಎಳಿದೇ ಇದ್ದರೆ, ಅವನ ಮನಸ್ಸನ್ನು ಬೇರೆ ಕಡೆಗೆ ಎಳಿದೇ ಇದ್ದರೆ ಕಷ್ಟ ಇರುತ್ತೆ. ಅಂದರೆ ಈ ಈ ಶೌರ್ಯ ಹೇಗಿರುತ್ತೆ ಅಂದರೆ, ಕೆಲವು ಸಲ ಅವರು ವಿಜೃಂಭಿಸಿ ಬಿಡ್ತಾರೆ, ನಾವು ನೋಡ್ತೀವಿ ಅದನ್ನು. ಅವನು ಯಾವಾಗಲೂ ಹಾಗೇ ಇರಲ್ಲ, ಅದು ಒಂದು ಸಲ ಒಂದು ಹಿಂಗಾಗ್ಬಿಡುತ್ತೆ ಅದು. ಆ ಹೊತ್ತಲ್ಲಿ ಅವನನ್ನು ಹಾಂ ಅದು ಅದನ್ನು ಇಲ್ಲಿ ಮಾಡ್ತಾನೆ ಅವನು.
ಕಂಟ್ರೋಲ್ ಮಾಡ್ಬೇಕಾಗುತ್ತೆ.
ಹೀಗೆ ಹೇಳಿ ಪ್ರಹಾರೇತಿ ಚ ತಾಡಿತಃ ಅಂತ, ಬಿಡು ನನ್ನ ಮೇಲೆ ಬಾಣನ ಅಂತ ಹೇಳಿ ಇವನು ಅವನ ಮೇಲೆ ಬಾಣ ಬಿಡ್ತಾನೆ. ಇದು ಕೇಳಿ ಕೇಳಿದ ಕೂಡಲೇ ಅವನು ಪಾಂಡ್ಯ ರಾಜ ಕರ್ಣಿ ಎನ್ನುವ ಬಾಣವನ್ನು ಅವನ ಮೇಲೆ ಬಿಡ್ತಾನೆ. ಕರ್ಣಿನ ದ್ರೋಣತನಯಂ ವಿವ್ಯಾಧ ಮಲಯಧ್ವಜ ಅಂತ. ಮಲಯ ಇದು ಅವನ ಧ್ವಜವಾಗಿತ್ತು, ಮಲಯ ಪರ್ವತ ಅಂತ ಪಾಂಡ್ಯನದ್ದು.
ಪಾಂಡ್ಯ ಅಂತ, ಪಾಂಡ್ಯನ್. ಹ್ಞೂ ಹ್ಞೂ
ಹ್ಞೂ ಈ ಪಾಂಡ್ಯರಾಜ, ಮಲಯಧ್ವಜ ಇದೆಲ್ಲ ಭಾಳ ಪ್ರಸಿದ್ಧವಾದ ತಮಿಳುನಾಡಿನ ಪಾಂಡ್ಯರಾಜನ ಕತೆ.
ಅದೇ ಮಲ್ ಹ್ಞೂ
ಮಲಯಧ್ವಜ ಇವನ ಸಂಜಾತೆ ಅಂತ ದೇವಿಯ ಒಂದು ವರ್ಣನೆಯ ಇದು ಕೂಡ ಕರ್ನಾಟಕ ಸಂಗೀತದಲ್ಲಿ ಭಾಳ ಪ್ರಸಿದ್ಧವಾದದ್ದು ದೇವಿಯ ಕುರಿತು.
ಓಕೆ ಹೌದು.
ಹ್ಞೂ ಅವನು ಪಾಂಡ್ಯ ಬಾಣಗಳನ್ನು ಹೊಡಿತಾನೆ. ಮರ್ಮಭೇದಿಗಳಾಗಿದ್ವು ಅಂತ, ಮರ್ಮಭೇದಿಗಳಾಗಿದ್ವು ಅಂತಂದರೆ ಮರ್ಮಸ್ಥಾನಗಳನ್ನು ಗುರುತಿಸಿ ಹೊಡೆಯೋದು ಅಂತ. ಜತ್ರು ಪ್ರದೇಶ ಅಂತ ಹೇಳ್ತಾರೆ, ಇಲ್ಲಿ ಇದಕ್ಕೆ ಹೊಡೆಯೋದು, ಈ ಇದಕ್ಕೆ ಹೊಡೆಯೋದು ಅಥವಾ ಇಲ್ಲಿಗೆ ಹೊಡೆಯೋದು.
ಓಕೆ.
ಅದು ಯಾಕೆ ಅಂದರೆ ಈ ಮರ್ಮಭೇದಕವಾದ ನೋವು ಅಂತ ಒಂದು ಬಳಕೆ ಇದೆ. ಅದು ಎಷ್ಟು ನೋವು ಉಂಟು ಮಾಡುತ್ತೆ ಆ ಜಾಗಗಳಿಗೆ ಅಂದರೆ ತುಂಬ ನೋವು ಕೊಟ್ಟುಬಿಡತ್ತೆ ಅದು. ಅಥವಾ ಈ ಈ ಮಣಿಕಟ್ಟಿಗೆ ಹೊಡೆಯೋದು ಈ ಜಾಗಗಳಿಗೆ, ಆ ಜಾಗಗಳನ್ನು ಗುರುತಿಸಿ ಗುರಿಯಿಟ್ಟು ಹೊಡಿತಾನೆ. ಆದರೆ ಅವನು ನಗುತ್ತಾ ನಗುತ್ತಾ ಅದಕ್ಕೆ ಪ್ರತಿಪ್ರಹಾರ ಮಾಡ್ತಾನೆ ashwatthama, ಸ್ಮಯನ್ನಭ್ಯಹನ ದ್ರೌಣಿಹಿ ಅಂತ. ಹೀಗೆ ಪಾಂಡ್ಯ ಮತ್ತು ಅಶ್ವತ್ಥಾಮರಲ್ಲಿ ಒಂದು
ದ್ವಂದ್ವ ಯುದ್ಧ.
ಹಾಂ ಗಮನಾರ್ಹವಾದದ್ದೊಂದು ಯುದ್ಧ ಆರಂಭ ಆಗತ್ತೆ.
ಸೊ ಇದು ಹದಿನಾರನೇ ದಿನದ ಯುದ್ಧದ ಮತ್ತೊಂದು ಕಂತು. ಪಾಂಡ್ಯರಾಜ ಹೊಸ ಎಂಟ್ರಿ ಇದು, ಹೊಸ ಪಾತ್ರಧಾರಿ, ಬಟ್ ಗಮನ ಸೆಳೆಯುವಂಥ ಪಾತ್ರಧಾರಿ ಮತ್ತು ashwatthama ನ ವ್ಯಕ್ತಿತ್ವ ಅನಾವರಣಗೊಳ್ಳುವಂಥ ಸಂಚಿಕೆ ಅಂತ ನನಗನ್ಸುತ್ತೆ. ಸೊ ಮುಂದೇನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ Vidvaan Jagadeesha Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋಗಳನ್ನ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು, ಅಂದರೆ the secrets of Mahabharata. ನಮಸ್ಕಾರ.